ಆಡಿಷನ್ ಕೊಟ್ಟು ರಾಜ್ ಸೌಂಡ್ಸ್ ಆ್ಯಂಡ್ ಲೈಟ್ಸ್ ಅಂತ ಒಂದು ಸಿನಿಮಾಗೆ ನಾನು, ರಾಜನ್ ಅಂಡ್ ಟೀಮು, ತುಳು ಸಿನಿಮಾ, ಅದಕ್ಕೆ ಆಯ್ಕೆಯಾಗಿ ಅದು ಸಿನಿಮಾ 100 ಡೇಸ್ ಓಡ್ತು.
ವಾವ್.
ಅದಾದಮೇಲೆ ನನಗೆ ಕನ್ನಡದಲ್ಲಿ ಯೋಗರಾಜ್ ಭಟ್ ಸರ್ ಪ್ರೊಡಕ್ಷನಲ್ಲಿ ಪದವಿ ಪೂರ್ವ ಅಂತ ಮೊದಲನೇ ಸಿನಿಮಾ ಸಿಕ್ಕಿದ್ದು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನನಗೆ ಬೈರಾಗಿಯಿಂದ ನನಗೆ ಫೇಮ್ ಬರೋಕ್ಕೆ ಸ್ಟಾರ್ಟ್ ಆಗಿದ್ದು, ಶಿವಣ್ಣ ಮತ್ತು ಡಾಲಿ ಅವ್ರ ಜೊತೆ.
ಹ್ಮ್ ಹ್ಮ್. ಹೌದು ಹೌದು, ಅದ್ಭುತವಾದಂತಹ ಮೂವಿ ಅದು. ಬೈರಾಗಿಗೆ ಹೇಗ್ ಚಾನ್ಸಸ್ ಸಿಕ್ತು ನಿಮ್ಗೆ? ಯಾರು ಕಾಂಟ್ಯಾಕ್ಟ್ ಮಾಡಿದ್ ನಿಮ್ಮನ್ನ?
ಒಂದಿನ ನಾನು ಪದವಿ ಪೂರ್ವ ಸೆಟ್ಟಲ್ಲಿದ್ದೆ. ಹಾಗೆ ನನ್ನ ಫೋಟೋಸ್ ಜಾಸ್ತಿ ಓಡ್ತಿರುವಾಗ ಟೀಮ್ ಅವ್ರು ನನಗೆ ಕಾಂಟ್ಯಾಕ್ಟ್ ಮಾಡಿದ್ದು, ಹೊಸ ಹೀರೋಯಿನ್ ಬಂದಿದ್ದಾರೆ ಅಂತ.
ಹ್ಮ್
ಸೊ ನನಗೆ ತಮಿಳ್ ಡೈರೆಕ್ಟರು ವಿಜಯ್ ಮಿಲ್ಟನ್ ಅವರು, ಅವ್ರ ಜೊತೆ ಗೋಲಿ ಸೋಡಾ ಮಾಡಿದವರು ಅವರು,
ಹ್ಮ್ ಹ್ಮ್
ವಿಕ್ರಮ್ ಅವ್ರ ಜೊತೆ ಸಮಂತ ಅವ್ರಿಗೆಲ್ಲ ಡೈರೆಕ್ಟ್ ಮಾಡಿದ್ದ ಡೈರೆಕ್ಟರ್ ಅವರು, ಅವ್ರ ಜೊತೆ ಒಂದು ಮಾಡಬೇಕಂತ ಆಸೆ ಇತ್ತು. ಸೊ ಎರಡನೇ ಸಿನಿಮಾ ಬೈರಾಗಿನೇ ನಂಗೆ ಅವ್ರ ಜೊತೆ ಸಿನಿಮಾ ಸಿಕ್ಕಿದ್ದು ತುಂಬ ಖುಷಿಯಾಗಿತ್ತು.
ಹ್ಮ್.
So I went and did it.
Okay
Bairagi ಸೆಟ್ಟಲ್ಲಿರುವಾಗ monsoon ರಾಗ ಪ್ರೊಡ್ಯೂಸರ್ ಅವ್ರ ಫ್ರೆಂಡ್ ಆಗಿದ್ದರಿಂದ ಬರ್ತಿದ್ರು. ಸೊ ಅಲ್ಲಿ ಅವರು ನಾನು ಕ್ಲಾಸಿಕಲ್ ಡ್ಯಾನ್ಸರ್ ಅಂತ ಗೊತ್ತಾಗಿ ನನ್ನ ಪರ್ಫಾರ್ಮೆನ್ಸಸ್ಸನ್ನು ನಾ ಸೆಟ್ಟಲ್ಲಿ ನೋಡಿ ಅವರು ನನ್ನ ಸಿನಿಮಾಗೆ ತೊಗೊಂಡ್ರು.
ಓಕೆ. ಹ್ಮ್ ಹ್ಮ್
ಸೊ ಆಮೇಲೆ ಪುಷ್ಪಕ ವಿಮಾನ ಡೈರೆಕ್ಟರ್ ಇದ್ದರು ರವಿ ಸರು, ಅವ್ರ ಜೊತೆ ನಾವು ಕಾಲೇಜಲ್ಲಿರುವಾಗ ಪುಷ್ಪಕ ವಿಮಾನ ನೋಡಿ ತುಂಬ ಇಷ್ಟ ಆಗಿತ್ತು.
ಹ್ಮ್ ಹ್ಮ್
ಸಿನಿಮಾ ಬಂದಮೇಲೆ ಮೂರ್ನಾಲ್ಕನೇ ಸಿನಿಮಾದಲ್ಲೇ ಅವ್ರ ಜೊತೆ ಸಿಗುತ್ತೆ ಅಂತಂದರೆ ತುಂಬ ಖುಷಿಯಾಗಿ ಮಾಡಿದ್ದು ಮಾನ್ಸೂನ್ ರಾಗ.
ಹ್ಮ್ ಹ್ಮ್. ಸೊ ಮನೆಯವರ ಸಪೋರ್ಟ್ ಕೂಡ ಇದೆ ನೀವು ಈ ಫೀಲ್ಡ್ಗೆ ಬಂದಿರೋದ್ರ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಅವರು ನಿಮ್ಗೆ ಸಪೋರ್ಟ್ ಎಲ್ಲ ಮಾಡ್ತಾರೆ.
ಡೆಫಿನೆಟ್ಲಿ.
ಹ್ಮ್
ಮೊದಲು ಹೇಳ್ತಿದ್ರು ಏನಕ್ಕೆ ಬೇಕು ನಿನಗೆ ಇದು, ನನಗೆ IBM ಅಲ್ಲಿ ಬೇರೆ ಜಾಬ್ ಆಗಿತ್ತು, ಏನಕ್ಕೆ ಬೇಕು ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಬಟ್ ಇವಾಗ ಸೆಕೆಂಡ್ನೇ ಸಿನಿಮಾನೇ ನನಗೆ ಶಿವಣ್ಣ ಅವ್ರ ಜೊತೆ ಸಿಕ್ಕಿದಾಗ, ದೊಡ್ಡ ಮನೆಯವ್ರ ಕುಟುಂಬದ ಜೊತೆ ನಿಂಗೊಂದು ಸಿನಿಮಾ ಸಿಕ್ಕಿದೆ, ಹೌದು ಏನೋ ಒಂದು ಮಾಡ್ತಾಳೆ ಅಂತ ನಮ್ಮಪ್ಪ ಚೂರು ಖುಷಿ ಆದರು.
ಹ್ಮ್ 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 ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.